ಹೌದು, ಸುಂದರ ಮತ್ತು ಸ್ವಚ್ಛ ನಗರ ಮಾಡಬೇಕೆಂಬ ಹಂಬಲ ಕೇವಲ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಮಾತ್ರ ಇದ್ದರೆ ಸಾಲದು. ಅದಕ್ಕೆ ನಾಗರಿಕರ ಸಹಕಾರವೂ ಮುಖ್ಯ. ನಾಗರಿಕರ ಸಹಕಾರವಿಲ್ಲದೆ ಯಾವುದೇ ಕಾರ್ಯಕ್ರಮ ಸಮರ್ಪಕ ಅನುಷ್ಠಾನವಾಗಲು ಸಾಧ್ಯವಿಲ್ಲ. ಹಾಗಾಗಿಯೇ ಚಿಕ್ಕಬಳ್ಳಾಪುರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಎಂಬುದು ಸಮರ್ಪಕವಾಗಿ ಅನುಷ್ಠಾನವಾಗಲು ಸಾಧ್ಯವಾಗುತ್ತಿಲ್ಲ ಎಂಬುದು ಬಹಿರಂಗ ಸತ್ಯ. ಯಾಕೆ ಅಂತೀರಾ? ಪ್ರತಿನಿತ್ಯ ನಗರದ ಎಲ್ಲ ವಾರ್ಡುಗಳ ಪ್ರತಿ ಮನೆ ಮುಂದೆ ನಗರಸಭೆಯ ಕಸದ ವಾಹನ ಬರುತ್ತೆ. ಆದರೆ ಬೆಳಗ್ಗೆ ಎದ್ದು ಕಸದ ವಾಹನಕ್ಕೆ ಕಸ ನೀಡಲು ಮಾತ್ರ ಕೆಲ ನಾಗರಿಕರಿಗೆ ಪುರುಸೊತ್ತಿಲ್ಲ. ಆದರೆ ರಾತ್ರಿಯಾಗುತ್ತಿದ್ದಂತೆ ಇದೇ ನಾಗರಿಕರು ಕಸವನ್ನ ಕೊಂಡೊಯ್ದು ರಸ್ತೆ ಪಕ್ಕದ ಒಂದು ಜಾಗದಲ್ಲಿ ಸುರಿಯೋದು ಸಾಮಾನ್ಯ. ಒಬ್ಬರು ಹಾಕಿದ ಕಸದ ರಾಶಿ ಕಂಡರೆ ಇತರರಿಗೆ ಅದೇ ಸ್ಫೂರ್ತಿ ಎಂಬಂತೆ ಅವರು ಅಲ್ಲಿಯೇ ಕಸ ಸುರಿಯುತ್ತಾರೆ. ಹಾಗಾಗಿ ಅದೊಂದು ಬ್ಲ್ಯಾಕ್ ಸ್ಪಾಟ್ ಆಗಿ ಪರಿವರ್ತನೆಯಾಗುತ್ತದೆ. ಪ್ರತಿನಿತ್ಯ ಬರುವ ಕಸದ ವಾಹನದ ಕಾರ್ಮಿಕರು ಈ ಬ್ಲ್ಯಾಕ್ ಸ್ಪಾಟ್ಗಳಲ್ಲಿ ಹಾಕಿರುವ ಕಸ ವಿಂಗಡಿಸಿ ಖಾಲಿ ಮಾಡುವುದೇ ಒಂದು ದೊಡ್ಡ ಸಮಸ್ಯೆ. ಇಂತಹ ಸಮಸ್ಯೆಗೆ ಪರಿಹಾರ ಹುಡುಕಲು ಇಂದು ನಗರಸಭೆ ಉಪಾಧ್ಯಕ್ಷರಾದ ನಾಗರಾಜ್ ವಿನೂತನ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ಉಪಾಧ್ಯಕ್ಷ ನಾಗರಾಜ್ ಅವರ ಸ್ವಂತ ವಾರ್ಡ್ 5ನೇ ವಾರ್ಡಿನಲ್ಲಿ ಖುದ್ದು ಅವರೇ ಕಸದ ವಾಹನ ಓಡಿಸಿಕೊಂಡು ಹೋಗಿ ಕಸದ ವಾಹನಕ್ಕೆ ಹಾಕಿರುವ ಧ್ವನಿವರ್ಧಕದ ಮೂಲಕ ನಾಗರಿಕರಿಗೆ ಅರಿವು ಮೂಡಿಸುವ ಜೊತೆಗೆ ಬ್ಲ್ಯಾಕ್ ಸ್ಪಾಟ್ಗಳಲ್ಲಿ ಕಸ ಹಾಕದೆ ಪ್ರತಿನಿತ್ಯ ಮನೆಯ ಮುಂದೆ ಬರುವ ನಗರಸಭೆಯ ಕಸದ ವಾಹನಕ್ಕೆ ಕಸ ನೀಡುವಂತೆ ಮನವಿ ಮಾಡಿದ್ರು. ಅಲ್ಲದೆ ಕಸವನ್ನ ಹಸಿ ಕಸ ಮತ್ತು ಒಣಕಸ ಎಂದು ವಿಂಗಡಿಸಿ ನೀಡಿದ್ರೆ ಇದರಿಂದ ಕಸದ ವಾಹನ ಕಾರ್ಮಿಕರ ಕೆಲಸ ಸುಲಭವಾಗಲಿದೆ. ಹಾಗಾಗಿ ಮನೆಯಲ್ಲಿ ಕಸವನ್ನ ವಿಂಗಡಿಸಿ ನೀಡುವಂತೆ ಕೋರಿದ್ರು. ಇನ್ನು ಪ್ರತಿನಿತ್ಯ ಯಾವ ಮನೆಯಿಂದ ಕಸದ ವಾಹನಕ್ಕೆ ಕಸ ನೀಡುತ್ತಿಲ್ವೋ ಅಂತಹ ಮನೆಗಳಿಗೆ ಹೋಗಿ ಅವರು ಮಾಡುತ್ತಿರುವ ಕೆಲಸದಿಂದ ನಗರದ ಸೌಂದರ್ಯ ಹಾಳಾಗುವ ಜೊತೆಗೆ ಸೊಳ್ಳೆಗಳ ಉತ್ಪಾದನೆಯಾಗಿ ಸಾಂಕ್ರಾಮಿಕ ರೋಗಗಳು ಹರಡುವ ಆತಂಕದ ಬಗ್ಗೆಯೂ ನಾಗರಾಜ್ ಜಾಗೃತಿ ಮೂಡಿಸಿದ್ರು. ಇದರಿಂದ ಬಹುತೇಕ ನಾಗರಿಕರು ಪರಿವರ್ತನೆಯಾಗಿ ಇನ್ನು ಮುಂದಾದರೂ ನಗರಸಭೆ ಕಸದ ವಾಹನಕ್ಕೆ ಕಸ ವಿಂಗಡಿಸಿ ನೀಡಲಿದ್ದಾರೆ ಎಂಬ ವಿಶ್ವಾಸವನ್ನ ನಾಗರಾಜ್ ವ್ಯಕ್ತಪಡಿಸಿದ್ದಾರೆ.
ನೋಡಿ, ನಮ್ಮ ನಗರಸಭೆಯ ಪೌರಕಾರ್ಮಿಕರು, ಅದೇ ರೀತಿ ನಮ್ಮ ವೆಹಿಕಲ್ ಓಡಿಸುವಂಥ ಡ್ರೈವರ್ಗಳು ಕೆಲವೊಂದು ಮನವಿಯನ್ನು ಮಾಡಿದ್ರು. ಯಾಕೆ ಬ್ಲಾಕ್ ಸ್ಪಾಟ್ಸು ನಾವು ಎಷ್ಟು ಸ್ವಚ್ಛ ಮಾಡಿದ್ರೂ ಕೂಡ ಮತ್ತೆ ಮತ್ತೆ ಹಾಕೋ ಅಂಥದ್ದನ್ನು ರೂಢಿ ಆಗ್ತಾಯಿದೆ, ಏನು ಕಾರಣ ಅಂತ ಕೇಳಿದಾಗ ಕೆಲವು 4ರಿಂದ 5 ಸಂಧಿಗಳವರು ನಮ್ಮ ಆಟಗಳಿಗೆ ಕೊಡ್ದಿರ ತಗೊಂಡು ಬಂದು ಅವರೇ ರಾತ್ರಿ ಹೊತ್ತು ಸುರಿದ್ಬಿಟ್ಟು ಹೋಗ್ತಾ ಇದ್ದಾರೆ. ನಾವು ಬೆಳಗ್ಗೆ ಹೊತ್ತು ಹೋದರೂ ಕೂಡ ಅವ್ರ ಮನೆಯಿಂದ ಹೊರಗಡೆ ಬರ್ತಾಯಿಲ್ಲ ಅಂತ ಹೇಳಿದಾಗ ಅಂಥ ಒಂದು ಮನೆಗಳು ಯಾವುದು ಅಂತೇಳಿ ನಾವು ನೋಡಬೇಕು ಅಂತೇಳಿ ಹಿಂದೆ ನಾವು ಒಂದು 2-3 ಬಾರಿ ಇದೇ ರೀತಿಯಲ್ಲಿ ನಾವು ಓಡಾಡಿದ್ವಿ. ಎಲ್ಲ ಕಡೆಯೂ ಬ್ಲಾಕ್ ಸ್ಪಾಟ್ಸ್ ಕಡಿಮೆ ಆಗಿತ್ತು. ಅದೇ ರೀತಿ ಈ ದಿನ ಕೂಡ ನಮ್ಮ ಹುಡುಗ ಹೇಳಿದ್ದ ಒಂದು ಮಾತನ್ನ ಸ್ವೀಕಾರ ಮಾಡಿ ನಾನೇ ವೆಹಿಕಲ್ಲು ಓಡಿಸೋ ಅಂಥದ್ದನ್ನು ಮಾಡಿ ಎಲ್ಲೆಲ್ಲಿ ಕಸ ಕೊಡೋದಿಲ್ಲೋ ಅಲ್ಲಿ ಆ ಮನೆಗೆ ಭೇಟಿ ಮಾಡಿ ಅವ್ರನ್ನ ಮನದಟ್ಟು ಮಾಡಿ ಅವ್ರಿಗೆ ಅರಿವು ಮೂಡಿಸೋವಂಥ ಕೆಲಸ ಮಾಡಿ ಕಸ ತಗೊಳ್ಳೋ ಅಂಥದ್ದನ್ನು ಆಯಿತು. ಇಂಥ ಒಂದು ಕೆಲಸ ಪದೇ ಪದೇ ನಾವು ಮಾಡೋ ಅಂಥದ್ದಾಗಬೇಕು ಜನಪ್ರತಿನಿಧಿಗಳು. ಅದೇ ರೀತಿ ನಾಗರಿಕರು ಕೂಡ ಬಹಳಷ್ಟು ಜನ ಸಹಕರಿಸ್ತಾ ಇದ್ದಾರೆ, ಭಾಳ ಖುಷಿಯಾಗುತ್ತೆ. ಈ ಚಿಕ್ಕಬಳ್ಳಾಪುರ ಸುಂದರ ನಗರ ಆಗಬೇಕು, ಸ್ವಚ್ಛ ನಗರ ಆಗಬೇಕು. ಅದೇ ರೀತಿ ಮನೆಗಳ ಒಂದು ಪಕ್ಕದಲ್ಲಿ ಕಸ ಒಂದು ಖಾಲಿ ನಿವೇಶನದಲ್ಲಿ ಕಸ ಸುರಿಯುವಂಥದ್ದನ್ನು ಮಾಡ್ತಾಯಿದ್ರು ಕೆಲವರು. ಅಂಥ ಜಾಗದಲ್ಲೂ ಹೇಳಿದೆ, ನೋಡಿ ಇವತ್ತು ನೀವು ಖಾಲಿ ಇದೆ ಅಂತೇಳಿ ನೀವು ಸುರಿತೀರಾ, ನಾಳೆ ದಿನ ಆ ಕಸ ನಿಮಗೆ ಹೆಚ್ಚು ಸೊಳ್ಳೆಗಳ ಉತ್ಪತ್ತಿಯಾಗಿ ನಿಮ್ಮ ಒಂದು ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥದ್ದಾಗುತ್ತೆ.
ಆರೋಗ್ಯ.
ತಾವು ಕಸ ಹಾಕಬೇಡಿ, ಹಾಕುವಂಥವ್ರಿಗೂ ಕೂಡ ಹಾಕಬೇಡಿ ಅಂತೇಳಿ ತಿಳಿ ಹೇಳಿ ನಗರಸಭೆ ವಾಹನ ಏನು ಬರುತ್ತೆ ಆ ಟೈಮಿಂಗ್ ಬೇಕಾದರೆ ಇನ್ನೂ ಒಂದು ಸಾರಿ ಅಲ್ಲ ಎರಡು ಸಾರಿ ಹೆಚ್ಚು ಬರೋದಕ್ಕೆ ಅವಕಾಶ ಮಾಡ್ತೀವಿ.
ಒಟ್ಟಿನಲ್ಲಿ ಸುಂದರ ಮತ್ತು ಸ್ವಚ್ಛ ಚಿಕ್ಕಬಳ್ಳಾಪುರ ನಿರ್ಮಾಣದಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಜೊತೆಗೆ ನಾಗರಿಕರ ಸಹಕಾರವೂ ಮುಖ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಉಪಾಧ್ಯಕ್ಷ ನಾಗರಾಜ್ ಮಾಡಿರುವ ಕಾರ್ಯ ಉತ್ತಮವಾಗಿದೆ. ಇನ್ನು ಇದೇ ಮಾದರಿಯಲ್ಲಿ ನಗರದ ಇತರೆ ವಾರ್ಡ್ಗಳ ಸದಸ್ಯರು ನಾಗರಿಕರಲ್ಲಿ ಜಾಗೃತಿ ಮೂಡಿಸುವ ಕೆಲಸಕ್ಕೆ ಮುಂದಾದರೆ ಶೀಘ್ರದಲ್ಲಿಯೇ ಎದುರಾಗಲಿರುವ ಅಕ್ಟೋಬರ್ 2ರ ಸ್ವಚ್ಛ ಭಾರತ್ ದಿನಾಚರಣೆಗೆ ಒಂದು ಅರ್ಥ ಬರಲಿದೆ ಎಂದರೆ ತಪ್ಪಾಗಲಾರದು. News bureau, CTV news, Chikkaballapur.